Hi friends, welcome to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ಪಿಕಲ್ ರೆಸಿಪಿ ಅಂದರೆ ಇದು ಬಿಂಬುಲಿಯಿಂದ ನಾನು ಪಿಕಲ್ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ನಾವು ಮಂಗಳೂರು ಕಡೆ ಎಲ್ಲ ಜುಂಬುಲಿ ಅಂತ ಹೇಳ್ತೀವಿ, ಅದರಿಂದ ಪಿಕಲ್ ಹೆಂಗೆ ಮಾಡೋದು, ಉಪ್ಪಿನಕಾಯಿ ಹೆಂಗೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಟ್ರೆಡಿಷ್ನಲ್ ಆಗಿರುವಂಥ ಒಂದು ರೆಸಿಪಿ, ನೀವು ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ್. ತುಂಬಾ ಟೇಸ್ಟಿಯಾಗಿರುವಂಥ ಒಂದು ರೆಸಿಪಿ. ನೀವು ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನೇ ಒತ್ತಕ್ಕೆ ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಪಿಕಲ್ ಹೆಂಗೆ ಮಾಡೋದಂತ ನೋಡೋಣ. ಇವಾಗ ನಾನು ಇದಕ್ಕೆ ಬಿಂಬುಲಿ ತಗೊಂಡಿದ್ದೀನಿ. ಇದು ನಾನು ಮಂಗಳೂರಿಂದ ನಮ್ಮ ಅಮ್ಮನ ಮನೆಯಿಂದ ತಂದಿರೋದು. ಇದನ್ನು ನಾನಿವಾಗ ಕ್ಲೀನ್ ಮಾಡಿಕೊಂಡು ವಾಶ್ ಮಾಡ್ಕೋತೀನಿ. ಈ ಥರ ಮೇಲ್ಗಡೆ ಇರುವಂಥ ಅದರ ಹೂವೆಲ್ಲ ಇರುತ್ತೆ, ಅದನ್ನೆಲ್ಲ ತೆಗೆದು ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ಇದಕ್ಕೆ ಎಳೆ ಕಾಯಿ ಥರ ಬರುತ್ತೆ ಬಿಂಬುಲಿ, ಅದನ್ನು ತಗೋಬೇಕು. ಅನ್ನಾಗಿರೋದೆಲ್ಲ ಚೆನ್ನಾಗಿ ಬರಲ್ಲ, ಬೇಗನೆ ಸ್ಮೂತ್ ಆಗಿಬಿಡುತ್ತೆ. ಅದಕ್ಕೆ ನಾನಿವಾಗ ಕಾಯಿ ಥರ ಇರೋದು ದಪ್ಪಗಿರುವಂಥದ್ದನ್ನು ತಗೊಂಡಿದ್ದೀನಿ. ತಗೊಂಡು ಈ ಥರ ನೋಡಿ ಎಲ್ಲನ ಕ್ಲೀನ್ ಮಾಡ್ತಾಯಿದ್ದೀನಿ. ಕ್ಲೀನ್ ಮಾಡಿಕೊಂಡು ವಾಶ್ ಮಾಡ್ಕೊಳ್ಬೇಕು. ಇವಾಗ ನಾನು ವಾಶ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ನಾನು ಒಂದು ಬಟ್ಟೆಗೆ, ಕ್ಲೋತಿಗೆ ಹಾಕ್ಕೊಂಡು ಇದನ್ನು ಅದನ್ನು ಚೆನ್ನಾಗಿ ಒರೆಸ್ಕೋಬೇಕು. ನೀರಿನ ಅಂಶ ಒಂದು ಸ್ವಲ್ಪನೂ ಇರಬಾರ್ದು. ಆ ಥರ ಈ ಥರ ನೋಡಿ ಇದನ್ನು ಒಂದೊಂದಾಗಿ ನಾನಿವಾಗ ಒರೆಸಿ ಅದರ ಮೇಲ್ಗಡೆ ಇರುವಂಥ ನೀರಿನ ಅಂಶ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ತೆಗಿತಾ ಇದ್ದೀನಿ. ಇದೇ ಥರ ತೆಗೆದು ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಸಣ್ಣ ಸಣ್ಣಗೆ ಕಟ್ ಮಾಡ್ಕೋಬೇಕು. ದೊಡ್ಡ ದೊಡ್ಡದು ಇರುತ್ತಲ್ವ, ಅದನ್ನೆಲ್ಲ ಸಣ್ಣ ಸಣ್ಣಗೆ ಕಟ್ ಮಾಡ್ಕೋಬೇಕು. ಅಂದರೆ ಜಾಸ್ತಿ ದೊಡ್ಡಗಿರುವಂತಹ ಬಿಂಬುಲಿನ ಒಂದು 3 ಪೀಸ್ಗಳನ್ನ ಮಾಡ್ಕೊಳ್ಳಿ. ಈ ಥರ ಸಣ್ಣ ಸಣ್ಣದು ಬರುತ್ತಲ್ವ, ಅದನ್ನೇನು ಮಾಡಬೇಕು, ಫುಲ್ ಹಂಗೇ ಹಾಕ್ಕೊಂಡ್ರೂ ಆಗುತ್ತೆ. ಸಣ್ಣ ಸಣ್ಣ ಎಳೆ ಬರುತ್ತಲ್ವ, ಇಲ್ಲದನ್ನು ಹಾಗೆ ಹಾಕ್ಕೊಂಡ್ರೆ ಆಯಿತು. ಈ ದೊಡ್ಡ ದೊಡ್ಡದನ್ನು 2-3 ಪೀಸ್ಗಳನ್ನ ಮಾಡ್ಕೊಂಡು ನಿಮಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡ ಪೀಸ್ಗಳನ್ನ ಮಾಡಿಕೊಂಡ್ರೆ ಆಯಿತು. ನಾನಿವಾಗ ಎಲ್ಲನ ಕಟ್ ಮಾಡಿಕೊಂಡು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ಮೇಲ್ಗಡೆ ಕಲ್ಲುಪ್ಪನ್ನ ಹಾಕ್ತಾಯಿದ್ದೀನಿ. ಒಂದು 4 ಇಡಿ, 3ರಿಂದ 4 ಇಡಿಯಷ್ಟು ಹಾಕ್ಕೋಬೇಕು. ಇದನ್ನು ನಾನಿವಾಗ ಚೆನ್ನಾಗಿ ಈ ಥರ ಮೇಲ್ಗಡೆ ಎಲ್ಲ ಹಾಕಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ನೋಡಿ ಇವಾಗ ಮೇಲ್ಗಡೆ ಎಲ್ಲ ಹಾಕ್ಕೊಂಡಿದ್ದೀನಿ. ಈ ಥರ ಕೈಯಲ್ಲಿ ಏನು ಮಾಡ್ತಾಯಿದ್ದೀನಿ, ಈ ಥರ ಅದನ್ನು ಅಲ್ಲಾಡಿಸಿ ಅಲ್ಲಾಡಿಸಿ ಏನು ಮಾಡ್ತಾಯಿದ್ದೀನಿ, ಒಂದು ಗಂಟೆ ಬಿಟ್ಟು ಒಂದು ಗಂಟೆ ಬಿಟ್ಟು ಇದು ಈ ಥರ ಮಾಡ್ತಾನೇ ಇರಬೇಕು. ಅವಾಗ ಏನಾಗುತ್ತೆ, ಕರೆಕ್ಟಾಗಿ ಉಪ್ಪೆಲ್ಲ ಎಳೆದು ಆಮೇಲೆ ಒಂದು ಸ್ವಲ್ಪ ಸಾಫ್ಟ್ ಥರ ಆಗಿಬಿಡುತ್ತೆ. ಜಾಸ್ತಿ ಆಗಲ್ಲ, ಒಂದು ಸ್ವಲ್ಪ ನೀರೆಲ್ಲ ಬಿಟ್ಬಿಡುತ್ತೆ. ಬಿಂಬುಲಿ ಇರುತ್ತಲ್ವ, ಅದೆಲ್ಲ ಏನಾಗುತ್ತೆ, ನೀರು ಒಂದು ಸ್ವಲ್ಪ ಬಿಟ್ಟುತ್ತೆ. ಇವಾಗ ಇದನ್ನು ಒಂದು 30 ನಿಮಿಷ ನಾನು ಇವಾಗ ರೆಸ್ಟಿಗೆ ಇಡ್ತಾ ಇದ್ದೀನಿ. ಒಂದು 30 ನಿಮಿಷ ಇಟ್ಟಾಗ ಏನಾಗುತ್ತೆ ಅಂದರೆ ಅದು ಚೆನ್ನಾಗಿ ನೀರೆಲ್ಲ ಬಿಟ್ಟಿರುತ್ತೆ. ಇವಾಗ 30 ನಿಮಿಷ ಆದ ನಂತರ ನೋಡಿ, ನಾನು ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಫ್ರೈ ಪ್ಯಾನ್ನ ಇಟ್ಟಿದ್ದೀನಿ. ಈ ಫ್ರೈ ಪ್ಯಾನ್ ಬಿಸಿ ಆದ ನಂತರ ಇದಕ್ಕೆ ಒಂದು ಹಾಫ್ ಕಪ್ಪಷ್ಟು, ಒಂದು ಅರ್ಧ ಕಪ್ಪಷ್ಟು ನಾನಿವಾಗ ಸಾಸಿವೆನ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಒಂದು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಕಲರ್ ಚೇಂಜ್ ಆಗುವವರೆಗೂ ಇದನ್ನು ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಇದು ಒಡೆಯುವವರೆಗೂ ನೀವು ಬಿಸಿ ಮಾಡೋಕ್ಕೆ ಹೋಗಬೇಡಿ, ಒಂದು ಸ್ವಲ್ಪ ಬೆಚ್ಚಗಾದರೆ ಸಾಕು.
ಇದು ಬೆಚ್ಚಗಾಯಿತು ಇವಾಗ ಸಾಸಿವೆ. ಅದನ್ನು ನಾನಿವಾಗ ಏನು ಮಾಡ್ತಾಯಿದ್ದೀನಿ, ಒಂದು ಪ್ಲೇಟಿಗೆ ತೆಗೆದಿಡ್ತಾ ಇದ್ದೀನಿ. ಆಮೇಲೆ ಮತ್ತೆ ಅದನ್ನು ಫ್ರೈ ಪ್ಯಾನ್ನ ನಾನು ಗ್ಯಾಸ್ ಮೇಲೆ ಇಟ್ಟು ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ, ಆಮೇಲೆ ಒಂದು 2 ಸ್ಪೂನಷ್ಟು ನಾನಿವಾಗ ಜೀರಾ ಹಾಕ್ಕೊಂಡು, ಆಮೇಲೆ 2 ಸ್ಪೂನಷ್ಟು ನಾನಿವಾಗ ಕೊತ್ತಂಬರಿ ಬೀಜನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಲೋ ಫ್ಲೇಮಲ್ಲಿ ಇದನ್ನು ನೀವು ರೋಸ್ಟ್ ಮಾಡ್ಕೊಳ್ಳಿ. ಇದನ್ನು ಒಂದು ಸ್ವಲ್ಪ 1ರಿಂದ 2 ನಿಮಿಷ ಇದನ್ನು ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೋಬೇಕು. ಒಂದೊಳ್ಳೆ ಅರೋಮ ಬರುವವರೆಗೂ ಇದನ್ನು ಫ್ರೈ ಮಾಡಿಕೊಂಡ್ರೆ ಸಾಕು. ಇದನ್ನು ಚೆನ್ನಾಗಿ ಇವಾಗ ಫ್ರೈ ಆಯಿತು ನೋಡಿ. ಇದನ್ನು ನಾನಿವಾಗ ಪಕ್ಕದಲ್ಲಿ ಇಡ್ತಾ ಇದ್ದೀನಿ. ಇದಕ್ಕೆ ನಾನು 2 ಥರದ ರೆಡ್ ಚಿಲ್ಲಿನ ತಗೊಂಡಿದ್ದೀನಿ. ಉಪ್ಪಿನಕಾಯಿ ಹಾಕಕ್ಕಂತ ಬರುತ್ತಲ್ವ, ರೌಂಡ್ ರೌಂಡ್ ಆಗಿರುವಂಥ ರೆಡ್ ಚಿಲ್ಲಿ ಅದು, ಮತ್ತು ಕಾಶ್ಮೀರಿ ರೆಡ್ ಚಿಲ್ಲಿ, ಇದು ಎರಡನ್ನ ಹಾಕ್ಕೊಂಡಿದ್ದೀನಿ. ಇದು ಕಲರ್ಗೋಸ್ಕರ ತುಂಬಾ ಚೆನ್ನಾಗಿ ಬರುತ್ತೆ ರೆಡ್ ಕಲರಾಗಿ. ಆಮೇಲೆ ಇವಾಗ ನಾನು ಧನಿಯಾ ಇದೆಲ್ಲ ಹಾಕ್ಕೊಂಡಿದ್ದೀನಿ ನೋಡಿ, ಅದನ್ನು ಹಾಕ್ಕೋಬೇಕು. ಆಮೇಲೆ ಇದಕ್ಕೆ ನಾನು ಸಾಸಿವೆ ಆವಾಗಲೇ ಹುರ್ಕೊಂಡಿದ್ದೆ ಅಲ್ವಾ, ಫ್ರೈ ಮಾಡ್ಕೊಂಡಿರುವಂಥ ಸಾಸಿವೆ, ಅದನ್ನು ಒಂದು 3 ಸ್ಪೂನಷ್ಟು ಇವಾಗ ನಾನು ಈ ಪಿಕಲ್ ಮಸಾಲಾಗೆ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ನಾನು ಪಕ್ಕದಲ್ಲಿ ಇಡ್ತಾಯಿದ್ದೀನಿ ತಣ್ಣಗಾಗಕ್ಕೆ. ಆಮೇಲೆ ಈ ಸಾಸಿವೆ ಉಳಿದಿರುವಂಥ ಸಾಸಿವೆ ಇದೆ ಅಲ್ವಾ, ಅದನ್ನು ನಾನಿವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ಕ್ರಷ್ ಮಾಡ್ತಾಯಿದ್ದೀನಿ. ಅಂದರೆ ಫೈನ್ ಪೌಡ್ರ್ ಮಾಡೋಕ್ಕೆ ಹೋಗಬೇಡಿ, ಇದನ್ನು ಕ್ರಷ್ ಮಾಡ್ಕೋಬೇಕು. ಅಂದರೆ ಒಂದು ಎರಡೆರಡು ಪೀಸ್ಗಳನ್ನ ಮಾಡ್ಕೋಬೇಕು, ತರಿ ತರಿ ಥರ ಇರಬೇಕು. ಇವಾಗ ನಾನು ಇದನ್ನು ಮಾಡ್ಕೊಂಡಿದ್ದೀನಿ. ಇದನ್ನು ಬೌಲ್ಗೆ ಹಾಕ್ಕೊಂಡು ಪಕ್ಕದಲ್ಲಿ ಇಟ್ಕೋತಾ ಇದ್ದೀನಿ. ಇವಾಗ ಆವಾಗಲೇ ನಾನು ರೆಡ್ ಚಿಲ್ಲಿ ಎಲ್ಲ ಇಟ್ಕೊಂಡಿದ್ದೆ ಅಲ್ವಾ ತಣ್ಣಗಾಗಿ, ಅದನ್ನು ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ಕೂಡ ನಾನಿವಾಗ ಪೌಡ್ರು ಮಾಡ್ತಾಯಿದ್ದೀನಿ. ಇದನ್ನು ನಾನಿವಾಗ ಪೌಡ್ರು ಮಾಡ್ಕೊಂಡು ಬರೋಕ್ಕಿಂತ ಮುಂಚೆ ಇದಕ್ಕೆ 1 ಸ್ಪೂನಷ್ಟು ನಾನಿವಾಗ ಅರಿಶಿನ ಆ್ಯಡ್ ಮಾಡ್ತಾಯಿದ್ದೀನಿ. ಆಮೇಲೆ ಇದನ್ನು ಪೌಡ್ರು ಮಾಡಿಕೊಂಡು ಬರ್ತಾಯಿದ್ದೀನಿ ನೋಡಿ. ಇವಾಗ ನೋಡು, ಪೌಡ್ರು ರೆಡಿ ಆಯಿತು. ಈ ಪೌಡ್ರಿಗೆ ನಾನಿವಾಗ ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಅದಕ್ಕೆ ನಾನಿವಾಗ ಆ ಬಿಂಬುಲಿ ಏನಾಗಿದೆ ಅಂದರೆ ಒಂದು ಸ್ವಲ್ಪ ನೀರೆಲ್ಲ ಬಿಟ್ಟಿದೆ ನೋಡಿ, ಈ ನೀರನ್ನ ಹಾಕ್ಕೋಬೇಕು. ಆ ಬಿಂಬುಲಿ ನೀರು ಬಿಡುತ್ತಲ್ವ, ಆ ನೀರನ್ನ ನೀವು ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು ನೋಡಿ. ಇವಾಗ ನಾನು ಇದಕ್ಕೇನು ಬಾಯ್ಲ್ ಏನು ಬರ್ಸೋಂಗಿಲ್ಲ, ನೀರನ್ನ ಹಂಗೇ ಹಾಕ್ಕೋಬೋದು. ಇದು ಮಿನಿಮಮ್ ಅಂದರೆ ಒಂದು 6 ತಿಂಗಳಾದರೂ ನೀವು ಫ್ರಿಜ್ಜಲ್ಲಿ ಫ್ರಿಸರ್ವ್ ಮಾಡ್ಕೋಬೋದು, ಇಟ್ಕೋಬೋದು. ಹೊರಗಡೆ ಅಂದರೆ 1 ತಿಂಗಳು ನೀವು ಹೊರಗಡೆ ಇಟ್ಕೊಂಡ್ರೆ ಕೆಡಲ್ಲ ಈ ಪಿಕ್ಕಲ್ ಮಸಾಲ. ನೋಡಿ, ಇವಾಗ ನಾನು ಇದನ್ನು ಫೈನ್ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಆ ನೀರನ್ನ ಹಾಕ್ಕೊಂಡು, ಉಪ್ಪು ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡು ಇವಾಗ ನಾನು ತಂದಿದ್ದೀನಿ. ಇದನ್ನು ನಾನಿವಾಗ ಅದೇ ಬಿಂಬುಲಿ ಇದೆಯಲ್ವ ಉಪ್ಪು ಹಾಕಿರುವಂಥ, ಅದಕ್ಕೆ ನಾನಿವಾಗ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಚೆನ್ನಾಗಿ ಇದು ಮಿಕ್ಸ್ ಆಗುವವರೆಗೂ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ನಾನು ಆವಾಗಲೇ ಕ್ರಷ್ ಮಾಡಿರುವಂಥ ಸಾಸಿವೆ ಇದೆಯಲ್ವ, ಆ ಸಾಸಿವೆನ ನಾನಿವಾಗ ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಬಿಂಬುಲಿ ಮತ್ತು ಪಿಕಲ್ ಮಸಾಲ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುವವರೆಗೂ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ನಾನು ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿದ್ದೆ. ಇವಾಗ ನೋಡ್ಕೊಂಡು ಇದಕ್ಕೆ ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೋಬೇಕು. ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಪಿಕಲ್ ರೆಡಿ ಆಯಿತು. ಇದಕ್ಕೆ ನಾನು ಒಂದು ಸ್ವಲ್ಪ ಅಂದರೆ ನಾವು ಇದು ಒಂದು 6 ತಿಂಗಳೆಲ್ಲ ಬರಬೇಕಂದ್ರೆ ಒಂದು ಸ್ವಲ್ಪ ಇದಕ್ಕೆ ವೆನಿಗರ್ ಹಾಕಿ ಇಟ್ಟರೆ ಇದು ಒಂದು 6 ತಿಂಗಳೆಲ್ಲ ನೀವು ಫ್ರಿಜ್ಜಲ್ಲಿಟ್ಟು ನೀವು ಯೂಸ್ ಮಾಡ್ಕೋಬೋದು. ಇದನ್ನು ನಾನಿವಾಗ ಪಕ್ಕದಲ್ಲಿ ಇಡ್ತಾ ಇದ್ದೀನಿ. ಇವಾಗ ಇದಕ್ಕೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಇವಾಗ ನಾನು ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಸಣ್ಣ ಬಾಣಲಿನ ಇಟ್ಕೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ವೆಜಿಟೇಬಲ್ ಆಯಿಲು, ನೀವು ಬೇಕಂದರೆ ಮಸ್ಟರ್ಡ್ ಆಯಿಲ್ ಹಾಕ್ಕೊಂಡ್ರು ತುಂಬಾ ಟೇಸ್ಟಾಗಿ ಬರುತ್ತೆ ಈ ರೆಸಿಪಿಗೆ. ನಾನು ಇರಲಿಲ್ಲ, ಅದಕ್ಕೆ ಇವಾಗ ವೆಜಿಟೇಬಲ್ ಆಯಿಲ್ನ ನಾನು ಹಾಕ್ತಾಯಿದ್ದೀನಿ. ಒಂದು ಹಾಫ್ ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನಿವಾಗ 1 ಸ್ಪೂನಷ್ಟು ನಾನಿವಾಗ ಸಾಸಿವೆನ ಹಾಕ್ಕೊಂಡಿದ್ದೀನಿ. ಒಗ್ಗರಣೆಗೆ ಸಾಸಿವೆನ ಹಾಕ್ಕೋಬೇಕು. ಹಾಕ್ಕೊಂಡು ಇದಕ್ಕೆ ಜಜ್ಜಿರುವಂತಹ ಬೆಳ್ಳುಳ್ಳಿ ಬರುತ್ತೆ, ಬೆಳ್ಳುಳ್ಳಿನ ಹಾಕ್ಕೋಬೇಕು. ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಜಿ ಅದನ್ನು ಹಾಕ್ಕೊಂಡ್ರೆ ಆಯಿತು. ಆಮೇಲೆ ಇದಕ್ಕೆ ನಾನಿವಾಗ ಒಂದೆರಡು ಸ್ಪೂನಷ್ಟು ನಾನು ಹಿಂಗನ್ನ ಹಾಕ್ತಾಯಿದ್ದೀನಿ. ಹಾಕ್ಕೊಂಡಿದ್ದು ಒಂದು ಸ್ವಲ್ಪ ಅಂದರೆ 1 ನಿಮಿಷದಷ್ಟು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬೆಳ್ಳುಳ್ಳಿ ಇರುತ್ತಲ್ಲ, ಅದು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಿ ಫ್ರೈ ಆಗುವವರೆಗೂ ಬೆಳ್ಳುಳ್ಳಿನ ಬೇಯಿಸ್ಕೋಬೇಕು. ಇದು ಬೆಂದ ನಂತರ ಇದಕ್ಕೆ ಕರಿ ಲೀವ್ಸು ಅಂದರೆ ಕರ್ಬೇವಿನ ಸೊಪ್ಪನ್ನ ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದರಲ್ಲಿ ನೀರಿನ ಅಂಶ ಎಲ್ಲ ಇರುತ್ತಲ್ವ ಕರ್ಬೇವಿನಲ್ಲಿ, ಅದೆಲ್ಲ ಹೋಗುವವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆಮೇಲೆ ಗ್ಯಾಸ್ ಆಫ್ ಮಾಡ್ಕೊಳ್ಳಿ. ಇವಾಗ ನಾನು ಇದನ್ನು ತಣ್ಣಗಾಗೋಕ್ಕೆ ಪಕ್ಕದಲ್ಲಿ ಇಡ್ತಾಯಿದ್ದೀನಿ. ನೋಡಿ, ಇವಾಗ ಮಿಕ್ಸ್ಚರ್ ನಾವು ಮಾಡಿರುವಂತಹ ಪಿಕ್ಕಲ್ ಇದೆಯಲ್ವ, ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಸ್ಕಿಪ್ ಆಗಿಬಿಟ್ಟಿದೆ ವಿಡಿಯೋ, ನೀವು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದನ್ನು ನಾನಿವಾಗ ಗಾಜಿನ ಬಾಟಲ್ ಬರುತ್ತಲ್ವ ಅದಕ್ಕೆ ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ಪಿಕ್ಕಲ್ ಹಾಕಕ್ಕಂತ ಬರ್ನಿ ಎಲ್ಲ ಬರುತ್ತಲ್ಲ, ಅದರಲ್ಲೂ ಹಾಕ್ಕೊಂಡ್ರು ಚೆನ್ನಾಗಿ ಬರುತ್ತೆ. ಇವಾಗ ನಾನು ಇದಕ್ಕೆ ಫುಲ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಸ್ವಲ್ಪ ಮಧ್ಯದಲ್ಲಿ ಗ್ಯಾಪ್ ಇರಬಾರ್ದು, ಆ ಥರ ಚೆನ್ನಾಗಿ ಇದಕ್ಕೆ ಬಾಟ್ಲಿಗೆ ಕ್ಲೀನಾಗಿ ನೀವು ಏನು ಮಾಡಬೇಕಂದ್ರೆ ಫುಲ್ ಮಾಡ್ಕೋಬೇಕು. ಫಿಲ್ ಮಾಡ್ಕೊಂಡು ಇದ್ರ ಮೇಲ್ಗಡೆ ನಾವು ಆವಾಗಲೇ ಮಾಡಿರುವಂಥ ಒಗ್ಗರಣೆ ಇರುತ್ತಲ್ವ, ಅದೊಂದು ಸ್ವಲ್ಪ ತೆಗೆದಿಟ್ಕೊಂಡಿದ್ದೀನಿ. ಆ ತೆಗೆದಿಟ್ಕೊಂಡಿರುವಂತಹ ಒಗ್ಗರಣೆನ ಮೇಲ್ಗಡೆ ಹಾಕ್ಕೋಬೇಕು. ಆವಾಗ ಏನಾಗುತ್ತೆ ಅಂದರೆ ನೀವು ಹಾಕಿರುವಂಥ ಪಿಕ್ಕಲ್ ಇರುತ್ತಲ್ವ, ಆ ಪಿಕ್ಕಲು ಬೇಗ ಕೆಡಲ್ಲ, ತುಂಬ ದಿವಸ ಬಾಳಿಕೆ ಬರುತ್ತೆ. ಈ ಥರ ಟಿಪ್ಸ್ ಎಲ್ಲ ನೀವು ಫಾಲೋ ಮಾಡ್ಕೊಂಡು ಹೋದರೆ ನಿಮ್ಮ ಪಿಕ್ಕಲು ವರ್ಷಗಟ್ಟಲೆ ಇಟ್ಟರು ಏನೂ ಕೆಡಲ್ಲ, ತುಂಬಾ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಹಾಗೆಯೇ ಈ ವಿಡಿಯೋ ಹೆಂಗಾಯಿತು ಅಂತ ನನಗೆ ಕಮೆಂಟಲ್ಲಿ ಕಮೆಂಟ್ ಹಾಕಿ. ಹಾಗೆಯೇ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸಿಗೆ, ರಿಲೇಟಿವ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿ. ಈ ವಿಡಿಯೋಗೆ ನೀವು ಲೈಕ್ ಕೊಡೋಕ್ಕೆ ಅಂತೂ ಮರೀಲೇಬೇಡಿ ಫ್ರೆಂಡ್ಸ್. ನೆಕ್ಸ್ಟ್ ನಾನು ಹೊಸ ರೆಸಿಪಿಯೊಂದಿಗೆ ಹೊಸ ವಿಡಿಯೋ ಜೊತೆ ಬರ್ತೀನಿ ಫ್ರೆಂಡ್ಸ್. ಬಾಯ್.